Hi friends, welcome to my channel Seetharama. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಶೋಕ್ ಸತ್ಯ ಅವರು ಹೇಗಾದರೂ ಮಾಡಿ ಸಿಹಿ ಕೊಲೆ ಮಾಡಿದ್ದು ಯಾರು ಕಂಡು ಹಿಡಿಯಲೇಬೇಕು ಅಂತ ಹೇಳಿ ಪಣ ತೊಟ್ಟು ಹುಡುಕ್ತಾ ಇರ್ತಾರೆ. ಅದು ಗೊತ್ತಾಗಿ ಭಾರ್ಗವಿ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿರ್ತಾಳೆ. ಆದರೆ ಮತ್ತೆ ಹೇಗೆ ಇದನ್ನು ಮಾಡೋದು ಅಂತ ಹೇಳಿ ತುಂಬ ಹುಡುಕಿದಾಗ ಅಶೋಕ್ ಅವರಿಗೆ ವಿಡಿಯೋಸ್ ಕ್ಲಿಪ್ ಸಿಗುತ್ತದೆ. ಹಾಗಾಗಿ ಅವನು ತುಂಬ ಖುಷಿಯಾಗಿ ರಾಮ್ಗೆ ಫೋನ್ ಮಾಡ್ತಾನೆ. ರಾಮ್, ನಿನ್ನ ಹತ್ರ ಅರ್ಜೆಂಟಾಗಿ ನಾನು ಮಾತಾಡಬೇಕು, ನೀನು ಮನೆಗೆ ಬಾ ಅಂತ ಹೇಳಿದಾಗ, ಯಾಕೋ ಏನಾಯಿತು ಅಂದಾಗ ನೀನು ಬಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಸುಬ್ಬಿನ ಬಿಡೋಕೆ ಅಂತ ಹೇಳಿ ಸೀತಾ ಅವರೆಲ್ಲ ಕಾರಲ್ಲಿ ಬಂದಿರ್ತಾರೆ. ಸುಬ್ಬಿನ ನಿಲ್ಲಿಸಿ ಹೋಗ್ಬೇಕಾದ್ರೆ ರಾಮ್ಗೆ ಒಂದು ಕ್ಷಣ ತನ್ನ ಮಗಳೇ ನಾನು ಅಂತ ಹೇಳಿ ಅನಿಸುತ್ತೆ. ಆದರೆ ಸರಿ ಈಗ ಕಾಯ್ತಾ ಇದ್ದಾರೆ ಅಂತ ಹೇಳಿ ಮನೆಗೆ ಬರ್ತಾರೆ. ಈ ಕಡೆ ಅವ್ರ ತಾತ ಹೇಗಿದ್ದಾಳು ಈಗ ನಮ್ಮ ಜಾನಕಿ ಅಂತ ಹೇಳಿದಾಗ, ನಮ್ಮ ಸೀತಾ ಹೇಗಿದ್ದಾಳು ಅಂತ ಹೇಳಿದಾಗ, ಈಗ ಪರವಾಗಿಲ್ಲ ತಾತ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೋಡು ನಮ್ಮ ಸೀತಾ ಚೆನ್ನಾಗಿರಬೇಕು ಅಂದರೆ ಸಿಹಿ ಥರ ಇರೋರನ್ನೇ ಯಾರನ್ನಾದರೂ ಕರ್ಕೊಂಬಂದು ಅವಳ ಮುಂದೆ ಇದು ಮಾಡಿದ್ರೆ ಅವಳು ಸರಿ ಹೋಗ್ತಾಳೆ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಭಾರ್ಗವಿಗೆ ಶಾಕ್ ಆಗುತ್ತೆ. ಅಯ್ಯೋ, ಈ ತಾತ ಏನು ಈ ರೀತಿ ಹೇಳ್ತಾ ಇದ್ದಾರೆ ಮುದುಕಪ್ಪ, ಇವರು ಹೇಳ್ತಾರೇನೋ ಆಸ್ಪತ್ರೆಗೆ ಸೇರಿಸು ಅವಳನ್ನ, ಮನೇಲಿ ಇಟ್ಕೊಳ್ಳೋದು ಬೇಡ, ಅವಳಿಗೆ ಹುಚ್ಚು ಹೆಚ್ಚಾಗಿದೆ ಅಂತ ಅನ್ಕೊತಾನೆ ಅಂದರೆ ಈ ರೀತಿ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಗೊಂದಲದಲ್ಲಿ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಶೋಕ್ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಭಾರ್ಗವಿ ಇರೋದ್ರಿಂದ ಏನು ಮಾತಾಡಲ್ಲ, ಆದರೆ ಮಾತಾಡಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಈ ಕಡೆ ಸತ್ಯ ಅವರಿಗೂ ನಿಜ ಗೊತ್ತಿರೋದ್ರಿಂದ ಏನು ಮಾತಾಡಲ್ಲ, ಎಲ್ಲ ಹೋಗಲಿ ಅಂತ ಹೇಳಿದಾಗ ರಾಮ್ ರೂಮಿಗೆ ಬರ್ತಾನೆ. ಆಗ ಅವನ ಹಿಂದೆಯೇ ಸತ್ಯ ಹಾಗೆ ಅಶೋಕ್ ಇಬ್ಬರು ಬರ್ತಾರೆ. ಯಾಕೋ ಫೋನ್ ಮಾಡಿದ್ದೆ, ಏನು ಅರ್ಜೆಂಟಾಗಿ ಬಾ ಅಂತ ಇದೆಯಲ್ಲ ಅಂದಾಗ, ರಾಮ್ ನಾನು ನಿನ್ನ ಹತ್ರ ಇಂಪಾರ್ಟೆಂಟ್ ವಿಚಾರ ಮಾತಾಡಬೇಕು, ಏನು ಹೇಳು ಅಂತ ಹೇಳಿದಾಗ, ಹೇಳ್ತೀನಿ ನೋಡು, ನೀನು ಯಾವುದೇ ಕಾರಣಕ್ಕೂ ಎಕ್ಸೈಟ್ ಆಗಬೇಡ ಅಂತ ಹೇಳಿ ವಿಡಿಯೋ ನೋಡು ಅಂತ ಹೇಳಿ ತೋರಿಸ್ತಾರೆ. ಆ ವಿಡಿಯೋ ಏ ನೋಡು, ನನಗೆ ನೋಡೋಕ್ಕಾಗಲ್ಲ ಕಣೋ, ನಮ್ಮ ಸಿಹಿ ಆಕ್ಸಿಡೆಂಟಿಂದ ಇದನ್ನ ನೋಡಲ್ಲ ಕಣೋ ಅಂದಾಗ, ದಯವಿಟ್ಟು ನೋಡೋ, ನಾನೇನು ನೀನು ಖುಷಿ ಪಡಲಿ ಅಂತ ಹೇಳಿ ನಾನು ಇದನ್ನು ತೋರಿಸ್ತಾ ಇಲ್ಲ, ನಮ್ಮ ಸಿಹಿಗೆ ಅನ್ಯಾಯ ಮಾಡೋರು ಕಂಬಿ ಹಿಂದೆ ಹೋಗಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂದಾಗ, ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ಕಣೋ, ಒಂಚೂರು ಸರಿಯಾಗಿ ನೋಡು, ಅಲ್ಲಿ ನೋಡು, ನಿಂತಿರೋರನ್ನ ನೋಡು ಅಂತ ಹೇಳಿ ತೋರಿಸ್ತಾನೆ. ಈ ಕಡೆ ರಾಮ್ಗೆ ಶಾಕ್, ಇದೇನು ರುದ್ರಪ್ರತಾಪ್ ಇಲ್ಲಿ ನಿಂತಿದ್ದಾನೆ ಅಂದರೆ ಇವನೇನ ನನ್ನ ಮಗಳನ್ನ ಆಕ್ಸಿಡೆಂಟ್ ಮಾಡಿಸಿದ್ದು ಅಂತ ಕೇಳಿದಾಗ ಸತ್ಯ ಅವರು ಸಮಾಧಾನ ಮಾಡ್ಕೊ, ಇದರಿಂದ ಯಾರಿದ್ದಾರೆ ಏನು ಅಂತ ಹೇಳಿ ನಾವು ಬಾಯಿ ಬಿಡಿಸ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಎಲ್ಲ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಇವ್ರು ಏನಾದರೂ ರುದ್ರಪ್ರತಾಪವನ್ನು ಹಿಡಿದ್ರೆ ನನ್ನ ಬಂಡವಾಳ ಆಚೆ ಬರುತ್ತೆ, ರಾಮಿಗೆ ನನ್ನ ವಿಚಾರ ಎಲ್ಲ ಗೊತ್ತಾಗತ್ತೆ ಅಂತ ಹೇಳಿ ತುಂಬ ಭಯಪಡ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ರಾಮ್ಗೆ ಭಾರ್ಗವಿಯ ನಿಜಬಣ್ಣ ಬಯಲಾಗತ್ತಾ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.